ಸಮುದಾಯದ ಕಾರ್ಮಿಕನನ್ನ, ಮೂರು ಜನ ಕಾರ್ಮಿಕರನ್ನ ಅವ್ರು ಸಂಕ್ರಾಂತಿ ಹಬ್ಬಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ଛುಟ್ಟಿ ಮಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ತಿರುಗಿ ವಾಪಸ್ ಕೆಲ್ಸಕ್ಕೆ ಬಂದಾಗ ಕೈಕಾಲು ಕಟ್ಟಿ ಹೊಡೆದಂತ ಒಂದು ಕೃತ್ಯನ ಜಿಲ್ಲೆಯಲ್ಲಿ ನಡೆದಿದೆ. ಯಾಕಂದ್ರೆ ಪಾಪ ಯಾರು ಸಚಿವರಾಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ಸ್ ಆಗ್ಲಿ, ಇವೆಲ್ಲ ವಿಷಯ ಗೊತ್ತಿರಲ್ಲ. ನೋಡಿ, ಎಲ್ಲೋ ಒಂದ್ ಕಡೆ ನಡೀತದ ಘಟನೆ, ಬಟ್ ನಡೆದಾಗ ಅದ್ರ ಬಗ್ಗೆ, ಆ ವ್ಯಕ್ತಿ ಬಗ್ಗೆ ಕ್ರಮ ತಗೋಬೇಕಾಗೋದು ಬಹಳ ಅವಶ್ಯಕತೆ ಅದ. ಅದಕ್ಕೆ ನಾವು ಕೂಡ ತೀವ್ರವಾಗಿ ನಮ್ಮ ಸಮಸ್ತ ಎಲ್ಲಾ ನಾಯಕರ ನೇತೃತ್ವದಲ್ಲಿ ಇವತ್ತಿನ ಸಭೆ ಕರೆದಿವಿ. ಇದ್ರ ಮೂಲಕ ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ MB Patil ಅವರಿಗೆ ಸರ್, ಅವ್ರ ಹೆಸರು ಖೇಡ್ ಅಂತ, ಖೇಡ್ ರಾಠೋಡ್ ಅಂತ, ಖೇಮ್ ರಾಠೋಡ್ ಅಂತ ಬಿಜಾಪುರ್ನಲ್ಲಿ. ಮತ್ತ ಅವ್ರ ಜೊತೆ ಸಂಗಡಿಗರಿದ್ದಾರೆ ಸರ್, ಅವ್ರ ಒಬ್ಬರೇ ಅಲ್ಲ, ಖೇಮು ರಾಠೋಡ್ ಅಂತ ಅವ್ರ ಮಾಲೀಕರು, ಇಟ್ಟಂಗಿ ಬಟ್ಟಿದ ಮಾಲೀಕರು ಇದ್ದಾರೆ. ಅದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದಂತ ಮಾಹಿತಿಗಳು ಒಂದೊಂದು ಮಾಧ್ಯಮದಲ್ಲಿ ಬರ್ತಾ ಇದೆ, ಒಂದೊಂದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಾವು ಕೂಡ ನೋಡ್ತಾ ಇದೀವಿ. ರಾತ್ರಿ ನಾವು ಕೂಡ ನಮ್ಮ ಸಮಾಜ ಬಾಂಧವರಿಗೆ ಅಲ್ಲಿ ಕೂಡ ಮಾತಾಡಿವಿ. ಇದ್ರ ಬಗ್ಗೆ ಬಹಳಷ್ಟು ಈಗಾಗಲೇ ಹೋರಾಟ ಕೂಡ ನಡೀತಾ ಇದೆ. ನಾವು ಒಂದ್ ನಿಟ್ಟಿನಲ್ಲಿ ಒಂದ್ ವೇಳೆ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಬಂಧಿಸ್ಬೇಕು. ಈ ಒಂದು ಕೃತ್ಯ ಏನ ಮಾಡಿದಾರ ನಮ್ಮ ಸಮುದಾಯದ ಮೇಲೆ, ಅವ್ರು ಯಾರೇ ಸಮುದಾಯದಲ್ಲಿ ಕಾರ್ಮಿಕರಿಗೆ ಅಲ್ಲಿ ನಡೀತಕ್ಕಂಥ ರೀತಿ ಚೆನ್ನಾಗಿದ್ದಿಲ್ಲ. ಇವತ್ತು ಅವ್ರಿಗೆ ಜೀವ ಜಾನ ಹೋದ್ರೆ ಅದಕ್ಕೆ ಯಾರು ಹೊಣೆಗಾರರು, ಕುಟುಂಬಕ್ಕೆ ಯಾರು ಹೊಣೆಗಾರರು? ಈ ಒಂದು ವಿಚಾರವನ್ನು ನಾವು ಕೂಡ ಖಂಡಿಸ್ತಾ ಇದ್ದೀವಿ. ಮೊನ್ನೆ ಇತ್ತೀಚೆಗೆ ಮೊನ್ನೆ ಒಂದು ಕೃತ್ಯ ಕೂಡ ಆಗ್ತದೆ. ನಮ್ಮ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಸಂಪೂರ್ಣವಾಗಿ ನಾವು ಇವತ್ತು ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬಂದು ನಮಗೂ ಹೇಳಿಕೆ ನಮ್ಗೆ ಹೀನ್ ಅನಿಸ್ತಾ ಇದೆ. ರಾಜ್ಯದಲ್ಲಿ ನಮ್ಮ ಸಂಪೂರ್ಣವಾದಂತ ಗೃಹ ಇಲಾಖೆ ವಿಫಲ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರ ನಾವು ಈ ಒಂದು ರಾಜ್ಯದಲ್ಲಿ ಶಾಂತಿ ವ್ಯವಸ್ಥೆ ಇರಬೇಕು. ಈ ಶಾಂತಿ ವ್ಯವಸ್ಥೆ ಸಂಪೂರ್ಣವಾಗಿ ಕದಲಿದೆ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ಯಾಕಂದ್ರೆ ಇವತ್ತು ನಾವು ಬೀದರ್ಲಿಂದು ಅಥವಾ ನಮ್ಮ ಮನೇಲಿಂದ ಹೊರಗೆ ಬರ್ಬೇಕಾದ್ರೆ ಭಯದ ವಾತಾವರಣ ನಿರ್ಮಾಣ ಆಗ್ಯದ. ಅದನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ ಸಭೆ ನಮ್ಮ ಸಮ್ಮುಖದ ನಾಯಕತ್ವದಲ್ಲಿ. ಈ ಒಂದು ವಿಚಾರ ನೋಡಿದಾಗ ಬಹಳಷ್ಟು ಮನಸ್ಸಿಗೆ ನೋವು ಉಂಟಾಗ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎಲ್ಲ ನಮ್ಮ ರಾಜ್ಯದ ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಆಮೇಲೆ IG ಅವರು, SP ಅವರು ಸೂಕ್ತ ಕಾನೂನು ಬಿಗಿ ಬಂದೋಬಸ್ತ್ ಮಾಡ್ಬೇಕಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದೀನಿ. ಮತ್ತ ನಮ್ಮ ಸಮಾಜದಲ್ಲಿ ಏನು ಬಿಜಾಪುರ್ನಲ್ಲಿ ಆಗ್ಯದ, ಆ ಸಮಾಜ ನಮ್ದ ಎಲ್ಲ ಕಾರ್ಮಿಕ ವರ್ಗದವರಿಗೆ ನ್ಯಾಯ ಸಿಗ್ಬೇಕು. ಅವ್ರ ಮೇಲೆ ಏನ್ ಹಲ್ಲೆ ಹಮ್ಲಾ ಮಾಡಿದಾರ, ಅವ್ರ ಮೇಲೆ ಸೂಕ್ತವಾದಂತ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕಂತ ಮಾತನ್ನ ಈ ಮೂಲಕ ನಾವು ಹೇಳ್ತೀವಿ.
ನಿಮ್ ಕಾರ್ಮಿಕರ ಹೆಸರು ಏನದ ಅವ್ರ್ದು?
ಸರ್?
ಕಾರ್ಮಿಕರ ಹೆಸರು, ಕಾರ್ಮಿಕರ ಹೆಸರು?
ಮೂವರ್ ಕಾರ್ಮಿಕರ ಹೆಸರು ಸ್ಪಷ್ಟವಾಗಿ ಆಗಿಲ್ಲ. ನಮ್ದು ಹಲ್ಲೆಗೊಳಗಾದ ಕಾರ್ಮಿಕ ಸದಾಶಿವ ಮಾದಾರ ಅಂತಕ್ಕಂಥ ಮಾತನ್ನ ಬಂದಿದೆ. ಸದಾಶಿವ ಮಾದಾರ.
ಸದಾಶಿವ ಮಾರ, ಸದಾಶಿವ ಬಬಲಾದಿ, ಉಮೇಶ್.
ಐದು ಜನ ಇದ್ರಲ್ಲ?
ಸರ್?
ಐದು ಜನ ರೂಪಾಯಿ.
ಮೂರು ಜನ ಕಟ್ಟಿ ಹೊಡೆದಿದ್ದಾರೆ ಸರ್.
ಅರೆಸ್ಟ್ ಆಗಿದೆ ಅಂತ ಹೇಳ್ತಾರೆ.
ಐದು ಜನ ಏನೋ ಬಂಧನ ಆಗಿದೆ.
ಹೌದು.
ಹೌದು, ಆಗಿದೆ ಐದು.
ಇಲ್ಲ, ಐದ್ ಜನ ಬಂಧನವಾಗಿದೆ. ಬಟ್ ಬಂಧನ ಮುಖ್ಯ ಈಗ ಯಾರ್ದೋ ಈಗ ಮಾಲೀಕ್ ಏನ್ ಮಾಡ್ತಾನ, ಯಾರ್ದೋ ಹೆಸರು ಕೊಟ್ಟು ಬಂಧನ ಮಾಡ್ತಾರ. ಇದು ಪಾಲಿಟಿಕ್ಸ್ ಬ್ಯಾಡ ಇದ್ರಲ್ಲಿ.
ಅವ್ರಿಗೆ ಅರೆಸ್ಟ್ ಮಾಡೋದು.
ಆ ಮಾಲೀಕನ ಮೇಲೆ ಕಠಿಣ, ಬರೀ ಅರೆಸ್ಟ್ ಮಾಡಂಗಲ್ಲ, ಕಠಿಣವಾದಂತ ಕ್ರಮ ತಗೊಂಡು ಅವ್ರಿಗೆ ಜೈಲ್ ಪಾಲ್ ಮಾಡ್ಬೇಕು. ಅರೆಸ್ಟ್ ಎಲ್ರಿಗೂ ಮಾಡ್ತಾ ಇದಾರೆ ಇವತ್ತು. ನಾವು ನೋಡ್ತಾ ಇದ್ರಿ ಎಲ್ಲ ಮಾಧ್ಯಮದವರು, ಅರೆಸ್ಟ್ ಯಾರಿಗ್ ಮಾಡತ್ತಾರ ಯಾರಿಗಿಲ್ಲ, ಯಾರು ಎಲ್ಲರಿಗೂ ಗೊತ್ತಿದ್ದ ವಿಚಾರ ಅದ. ಯಾರು ಮೇನ್ ಆರೋಪಿ ಅದಾನ ಅವನಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಂಬಿಗೊಳಿಸ್ಬೇಕಂತ ಆಗ್ರಹವನ್ನು ಕೂಡ ಈ ಒಂದು ವೇದಿಕೆ ಮೂಲಕ ಮಾಡ್ತಾ ಇದೀವಿ.
ಉಮೇಶ್.
ಧನ್ಯವಾದ ಸರ್. ಇದು ಮುಂಜಾನೆ 11:30 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾರ್ನಿಂಗ್ 11:30ಕ್ಕೆ ಸ್ಟಾರ್ಟ್ ಆಗಿ ಸಾಯಂಕಾಲವರೆಗೆ ಇರ್ತದೆ. ಯಾಕಂದ್ರೆ ಅವತ್ತು ವಿಶೇಷವಾಗಿ ಅನ್ನದಾಸೋಹ ಅಂತ ಕಾರ್ಯಕ್ರಮ ಕೂಡ ನಡೀತದೆ, ಊಟದ ವ್ಯವಸ್ಥೆ ಅನ್ನೋದು ಇರ್ತದೆ. ಯಾಕಂದ್ರ ಮಾದಾರ ಚೆನ್ನಯ್ಯನವರ ಮುಖ್ಯ ಉದ್ದೇಶ ಅನ್ನದಾಸೋಹ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ಕಾಯಕ ಯೋಗಿ ಅನ್ನದಾಸೋಹ ಮಹಾಪುರುಷರು ಅಂತ ಮಾತನ್ನ ಹೇಳಿದ್ರು. ಪ್ರತಿ ವರ್ಷದಂತೆ ನಾವು ಅವತ್ತು 11:30ಕ್ಕ 12ಕ್ಕೆ ಸ್ಟಾರ್ಟ್ ಮಾಡಿದ ಊಟ ಏನಂದ್ರೆ ಸಾಯಂಕಾಲ 5 ಗಂಟೆ ತನಕ ಅನ್ನದಾಸೋಹ ಕಾರ್ಯಕ್ರಮ ಇರ್ತದೆ. ಸುಮಾರು ಈ ಕಾರ್ಯಕ್ರಮದಲ್ಲಿ 1000 ಜನ ಸೇರ್ತಕ್ಕಂಥ ನಮ್ಮ ನಿರೀಕ್ಷೆ ಅದ. ಈ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಸಮಾಜದಲ್ಲಿ ಒಂದು ಒಮ್ಮನಸ್ಸಿನ ಸಮುದಾಯ ಸಮಾಜಕ್ಕಾಗಿ ಎದ್ದು ನಿಂತ ಸಂದೇಶನ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಬಯಸ್ತಾ ಇದೀವಿ. ಅದೇ ರೀತಿಯಿಂದ ನಮ್ಮ ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಂತ ಪ್ರಕಾಶ್ ಹರಿಕೇಡ್ ಕೂಡ ಈ ವಿಚಾರವಾಗಿ ಒಂದೆರಡು ನುಡಿಗಳು ಮಾತಾಡಬೇಕು ಪತ್ರಿಕಾ ಮಾಧ್ಯಮದಲ್ಲಿ.
ಹಾಗೂ ಜೈ ಮಾದಿಗ, ಜೈ ಭೀಮ್. ಇವತ್ತು ಪತ್ರಿಕಾ ಮುಖಾಂತರ ಬೀದರ್ ಜನತೆಯ ಎಲ್ಲ ಜನತೆಗೆ ಹೇಳೋದೇನೆಂದರೆ, ಶಿವಶರಣ ಮಾದಾರ ಚೆನ್ನಯ್ಯನವರ 974ನೆಯ ಜಯಂತಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕಾಯಕಯೋಗಿ ಆದ್ಯ ವಚನಕಾರ ಶಿವಶರಣ ಮಾದಾರ ಚೆನ್ನಯ್ಯನವರ ವಚನವನ್ನು ಇತಿಹಾಸನೇ ಇಲ್ದಂಗಾಗಿತ್ತು. ಹೀಗಾಗಿ ನಮ್ಮ ಸ್ವಾಮಿದಾಸ್ ಕೆಂಪೇನವರ ಅಣ್ಣನವರು ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಒಂದು ಮುಚ್ಚೋದಂತ ಇತಿಹಾಸ ಬೆಳಕಿಗೆ ತಂದು, ಮಾದಾರ ಚೆನ್ನಯ್ಯವರು 12ನೇ ಶತಮಾನದಲ್ಲಿ ಬಸವಣ್ಣರ ಜೊತೆ ಮಾಡಿದಂಥ ಕಾಯಕ, ಹಾಗೂ ಕುಲಕೊಬ್ಬ ಶರಣರಿಗೆ ತಗೊಂಡು ಎಲ್ಲರಿಗೆ ಸಮಾನವಾಗಿ ಕಾಣಿ ಎಲ್ಲ ಸಮಾನತೆ ಬರಬೇಕು ಅಂತ ಹೇಳಿ ಮಾಡಿದಂಥ ಕಾಯಕ, ಮಾಡಿದಂಥ ಕ್ರಾಂತಿ ಇವತ್ತು ಸ್ವಾಮಿದಾಸ್ ಕೆಂಪೇನವರ ಅಣ್ಣವ್ರ ಮೂಲಕ ನಾವು ನೋಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ನಾವು ಅವರ ಜೊತೆಗೂಡಿ ಮಾದರ ಚೆನ್ನಯ್ಯನವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ವರ್ಷ ವಿಭಿನ್ನವಾಗಿ ಚಿತ್ರದುರ್ಗದ ಮಹಾಪೀಠದ ಮಾದರ ಚೆನ್ನಯ್ಯ ಸ್ವಾಮೀಜಿಯವರು, ಬಸವಮೂರ್ತಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹೀಗಾಗಿ ಸಮಸ್ತ ಬೀದರ್ ಜನತೆಯ ಮಾದಿಗ ಜನರಾಗಲಿ, ಪ್ರತಿಯೊಬ್ಬರು, ಮಾದಿಗ ಜನ ಅಂತಲ್ಲ, ಪ್ರತಿಯೊಬ್ಬರು ಎಲ್ಲ ಜಾತಿದವರು ಬಂದು ಈ ಮಾದರ ಚೆನ್ನಯ್ಯನವರ ಒಂದು ಜಯಂತಿಯನ್ನು ಎಲ್ಲರೂ ಕಲ್ತು ಮಾಡಿದ್ರು ಅದಕ್ಕೆ ಒಂದು ಅರ್ಥ ಬರ್ತದೆ. ಹೀಗಾಗಿ ಎಲ್ಲರನ್ನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆಯ ಕಾರ್ಯಕ್ರಮ ಈ ವರ್ಷ. ಎಲ್ಲ ಶಾಸಕರು ಬರ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ, ಹಾಗೂ ಜನಪ್ರತಿನಿಧಿಗಳು, ಸಾಹಿತಿಗಳು ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಹೀಗಾಗಿ ತಾವೆಲ್ಲರೂ ಬಂದು ಈ ಒಂದು ಜಯಂತಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ವಿನಂತಿ ಮಾಡ್ತೇವೆ. ನನ್ನ ಹೆಸರು ಪ್ರಕಾಶ್ ಹಳಿಕೇಡ್, ದಲಿತ ರಕ್ಷಣಾ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.